ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ. ಕಮೆಂಟ್ ಮಾಡೋರೆಲ್ಲ ಕನ್ನಡದಲ್ಲಿ ಕಮೆಂಟ್ ಮಾಡಿ. ನಾನು ಇಂಗ್ಲೀಷಲ್ಲಿ ಕಮೆಂಟ್ ಮಾಡಿದ್ರೆ ನನಗೆ ಗೊತ್ತಾಗಲ್ಲ, ಕನ್ನಡದಲ್ಲಿ ಕಮೆಂಟ್ ಮಾಡಬೇಕು. ಯಾಕಂದರೆ ನನಗೆ ಇಂಗ್ಲೀಷ್ ಬರಲ್ಲ. ಕನ್ನಡದಲ್ಲಿ ಮಾ ಕಮೆಂಟ್ ಮಾಡಿದ್ರೆ ನಾನು ಓದ್ತೀನಿ. ಕನ್ನಡ ಒಂದು ಬಿಟ್ಟರೆ ನನಗೆ ಬೇರೆ ಭಾಷೆ ಬರಲ್ಲ. ಕನ್ನಡದಲ್ಲಿ ಕಮೆಂಟ್ ಮಾಡಿ. ಇವತ್ತು ಹೇಳ್ತಾ ನಾನಿವತ್ತು ಗುರುವಾರ ಬೆಳಗ್ಗೆ ಬೇಗ ಎದ್ದೆ. ಎದ್ಬಿಟ್ಟು ನನ್ನ ಮಗನಿಗೆ ತಿಂಡಿ ಮಾಡಿಕೊಟ್ಟು ಮನ್ ನಮ್ಮ ಮನೆಯದು ಸ್ವಲ್ಪ ಎಲ್ಲ ಕೆಲಸ ಮುಗಿಸಿ, ಅಂದರೆ ಒಂದು ಸ್ವಲ್ಪ ಅರ್ಧ ಕೆಲಸ ಮುಗಿಸಿದ್ದೆ, ಇನ್ನೊಂದು ಅರ್ಧ ಕೆಲಸ ಇತ್ತು. ಮನೆ ಕೆಲ್ಸಕ್ಕೆ ಟೈಮ್ ಆಯಿತು. ಅಷ್ಟೊತ್ತಿಗೆ ಮನೆ ಕೆಲ್ಸಕ್ಕೆ ಹೋದೆ. ಅವ್ರಿಗೆ ಮೆಟ್ಲು ಒರೆಸ್ಕೊಡ್ಬೇಕಂದ್ರೆ ಗುರುವಾರ ಭಾನುವಾರ ಎರಡು ದಿವಸ ಮೆಟ್ಲು ಒರೆಸ್ಕೊಡ್ಬೇಕು ವಾರದಲ್ಲಿ. ಬಾಕಿ ಟೈಮು ಬರೀ ಬಾಗಿಲು ತೊಳೆದು ಬರೋದಷ್ಟೇ. ಅದಕ್ಕೆ ನಾನು ಇವತ್ತು ಗುರುವಾರ ಮೆಟ್ಲು ಒರೆಸ್ಕೊಡ್ಬೇಕು. ಓನರ್ ಇಲ್ಲ, ಮೇಡಮ್ ಅವ್ರು ಇಲ್ಲ, ಅವರು ಎಲ್ಲ ಊರಿಗೆ ಹೋಗವ್ರೆ. ಅದಕ್ಕೆ ನಾನು ಮೆಟ್ಲು ಒರೆಸ್ಕೊಟ್ಟು ಬರಬೇಕಾಯ್ತು. ಅದಕ್ಕೆ ಹೋದೆ, ಇವತ್ತು ಬೇಗ ಹೋಗಿದ್ದೆ. ಹೋಗಿ ಅವ್ರಿಗೆ ಮನೆ ಕೆಲಸ ಮುಗಿಸ್ಬಿಟ್ಟು ಬಂದೆ. ಬಂದು ಹನ್ನೊಂದುವರೆ ಹನ್ನೊಂದು ಗಂಟೆಗೆ ಬಂದುಬಿಟ್ಟೆ. ಇವತ್ತು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆಗೆ ಬಂದೆ ಬೇಗನೆ. ಬಂದು ಒಂದು ಸ್ವಲ್ಪ ಹೊತ್ತು ಕೂತಿದ್ದೆ. ಕೂತ್ಕೊಂಡು ಆಮೇಲೆ ಕೂತ್ಕೊಂಡ್ರೆ ಆಗಲ್ಲಪ್ಪ ಅಂಥೇಳಿ ಮತ್ತೆ ಎದ್ದು ಮನೆಗೆಲ್ಲ ಕ್ಲೀನ್ ಮಾಡ್ಕೊಂಡು, ಅಷ್ಟೊತ್ತಿಗೆ ನನ್ನ ಮಗ ಕೆಲ್ಸಕ್ಕೆ ಹೋದ. ಊಟ ಮಾಡಿ ಅವನಿನ್ನು ಊಟ ಮಾಡಿ ಅವನು ಕೆಲ್ಸಕ್ಕೆ ಹೋದ. ಸ್ನಾನ ಮಾಡ್ಕೊಂಡು ನಾನು ಮನೆಯೆಲ್ಲ ಸಾರಿಸಿ ಎಲ್ಲ ಕ್ಲೀನ್ ಮಾಡ್ಕೊಂಡು, ಎಲ್ಲ ಇರುತ್ತಲ್ಲ ಎತ್ತಿಕ್ಕದು ಯಾರಿಕ್ಕದು ಎಲ್ಲ ಇದ್ದೇ ಇರುತ್ತೆ. ವಾರದ ದಿವಸ ಅಂದರೂ ಏನು ಸುಮ್ಮನೆ ಇದಾಗಲ್ಲ, ಮಾಡ್ತಾನೆ ಇರ್ ಮಾಡಬೇಕಲ್ವ ಎಲ್ಲ ಕ್ಲೀನಿಂಗು. ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಎಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತು ನೆಲ ಎಲ್ಲ ಒರೆಸಿ ಅಷ್ಟೊತ್ತಿಗೆ ಮೂರು ಗಂಟೆ ಮೂರುವರೆ ಆಯಿತು. ಆಮೇಲೆ ನಾನು ಸಾ ಮೂ ಎರಡು ಗಂಟೆ ಎರಡು ಮುಕ್ಕಾಲಾಯಿತು, ಮೂರು ಗಂಟೆ ಎಲ್ಲ ಸಾರಿ. ಅಷ್ಟೊತ್ತಿಗೆ ನಾನು ಸ್ನಾನ ಮಾಡಿ ಮತ್ತೆ ಕೂತ್ಕೊಳ್ಳಲ್ಲ, ಇನ್ನೇನು ಕೂತ್ಕೊಳ್ಳೋದಪ್ಪ ಅಂದ್ಬಿಟ್ಟು ಸ್ನಾನ ಮಾಡ್ಕೊಂಡು ಮತ್ತೆ ಬಂದು ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಗುರುವಾರ ಇವತ್ತಲ್ವ, ಅದಕ್ಕೆ ರಾಯರ ವಾರ. ನಾನು ಒಂದು ವಾರ ಬಿಟ್ಬಿಟ್ಟಿದ್ದೆ. ನಾವು ಗುರುವಾರ ಏನು ಅಂದರೆ ನಾವು ಗುರುವಾರ ಮಾಡ್ತಾಯಿದ್ದಿದ್ದು ಒಂದು ವರ್ಷದಿಂದ ಈಚೆಗೆ ನಾವು ಗುರುವಾರ ವಾರ ಮಾಡ್ತಾಯಿರೋದು. ಫಸ್ಟೆಲ್ಲ ನಾನು ಯಲ್ಲಾಪುರದಲ್ಲಿದ್ದಾಗ ಗುರುವಾರ ಎಲ್ಲ ಮಾಡ್ತಾಯಿರಲಿಲ್ಲ. ರಾಘವೇಂದ್ರ ಸ್ವಾಮಿ ವಾರ ಅಂತ ಗೊತ್ತು, ಆದರೂ ನಾವು ಗುರುವಾರ ಮಾಡ್ತಾಯಿರಲಿಲ್ಲ. ಯಾಕಪ್ಪ ಅಂದರೆ ನಾವು ಗುರು ಮಂತ್ರಾಲಯಕ್ಕೇನು ಹೋಗಿರಲಿಲ್ಲ ನಾವು, ಹಂಗಾಗಿ ನಾವು ಗುರುವಾರ ಏನು ಮಾಡ್ತಾಯಿರಲಿಲ್ಲ. ಇಲ್ಲಿಗೆ ಬಂದಮೇಲೆ, ಇಲ್ಲಿಗೆ ಬಂದು ಒಂದು ವರ್ಷ ಒಂದು ವರ್ಷ ಒಂದು ವರ್ಷದಿಂದ ನಾನು ಎರಡು ಸತಿ ಮಂತ್ರಾಲಯಕ್ಕೆ ಹೋಗಿ ಬಂದಮೇಲೆ ನಾನು ಗುರು ಗುರುವಾರ ಮಾಡ್ತಾಯಿರೋದು. ಫಸ್ಟೆಲ್ಲ ಮಾಡ್ತಿರಲಿಲ್ಲ. ಶುಕ್ರವಾರ, ಶನಿವಾರ ಮತ್ತು ಮಂಗಳವಾರ. ಅದು ಮಂಗಳವಾರನೂ ಜಾಸ್ತಿ ಮಾಡಲ್ಲ, ಶುಕ್ರವಾರ ಶನಿವಾರ ಮಾತ್ರ ಮಿಸ್ ಮಾಡ್ತಿರಲಿಲ್ಲ, ಮಾಡ್ತಿದ್ದೆ. ಆಮೇಲೆ ಹೂವನೂ ಅಷ್ಟೇ, ಅಲ್ಲಿ ವರ್ತನಿಗೆ ಹಾಕಿಸ್ಕೊಂತಿದ್ದೆ ಹೂವುಗಳು. ವರ್ತನಿಗೆ ಒಂದು ಹುಡುಗಿ ಹೂವು ತ ಕೊಟ್ಟೋಗೋದು ರೂಪ ಅಂತ. ಆ ಹುಡುಗಿ ಡೈ ನನಗೆ ವಾರ ವಾರ ಬಂದು ಶುಕ್ರವಾರ ಮತ್ತು ಶನಿವಾರ ಹೂವು ಕೊಟ್ಟೋಗೋಳು. ಫೋಟೋ ತುಂಬ ಹೂವು ಹಾಕ್ಬಿಟ್ಟು ವಾರ ಮಾಡ್ತಿದ್ದೆ. ಇಲ್ಲಿ ನನಗೆ ಹೂವು ಹೂವು ವರ್ತನೆ ಕೊಡ್ತಾರೆ ಅಂದರೆ ರೈಟ್ ಜಾಸ್ತಿ. ಆ ಹುಡುಗಿ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕಮ್ಮಿ ಕೊಡೋಳಲ್ಲಿ ಮಾಡ್ತಿದ್ದೆ. ಇಲ್ಲಿ ಏನು ಅಷ್ಟೊಂದು ಕಮ್ಮಿ ಕೊಡೋಲ್ಲ, ಇಲ್ಲೆಲ್ಲ ಒಂದೇ ರೇಟೇ ಹೂವು. ಅದಕ್ಕೆ ಇವತ್ತು ಹೂವಿನ ಆ ಹೂವಿಂದ ಆಯಮ್ಮ ಕೊಡೋದೂ ವರ್ತನೆ ಕೊಡೋದು ಆಯಮ್ಮನೂ ಅವಲೇ ಎಂಟು ದಿನದಿಂದ ಬಂದಿರಲಿಲ್ಲ. ಇವತ್ತು ಬಂತು, ನೋಡಿದೆ. ನೋಡಿಬಿಟ್ಟು ಹೂವು ತಗೊಂಡೆ. ಕನಕಾಂಬ್ರಿ ಹೂವು ಮತ್ತು ಸೇವಂತಿಗೆ ಹೂವು ತಂದಿತ್ತು. ಬಿಡಿ ಹೂವು ಐವತ್ತು ರೂಪಾಯಿ ಅಂತೆ ಕಾಲು ಕೆ ಜಿ ತಗೊಂಡೆ. ಬಿಡಿ ಹೂವು ಒಂದು ಸ್ವಲ್ಪ ತಗೊಂಡೆ, ಮತ್ತು ಹಾಗೆ ಕಟ್ಟಿರೋ ಒಂದು ಸ್ವಲ್ಪ ತಗೊಂಡೆ. ಅದ್ರ ಜೊತೆಗೆ ಲಕ್ಷ್ಮೀ ಪತ್ರೆ ಸ್ವಲ್ಪ ಕಿತ್ಕೊಬಂದೆ. ಎಲ್ಲ ರೆಡಿ ಮಾಡ್ಕೊಂಡು ಮುಂದ್ಗಡೆ ಈ ಥರ ಇಟ್ಕೊಂಡಿದ್ದೀನಿ. ಪ್ರತಿಯೊಂದೂ ಎಲ್ಲ ಈ ಥರ ಮುಂದ್ಗಡೆ ಜೋಡಿಸ್ಕೊಂಬಿಟ್ಟು ಜೋಡಿಸ್ಕೊಂಡಿದ್ದೀನಿ ಇವತ್ತು. ಅಂದರೆ ಎಲ್ಲದಕ್ಕೂ ಒಬ್ಬಳೇ ಎದ್ದೊಳಬೇಕು, ಒಂದೊಂದು ಮರೆತ್ರೂ ಎದ್ದೊಳ್ತಿರ್ಬೇಕು ಅಂತೇಳಿ ಎಲ್ಲ ಮುಂದ್ಗಡೆ ಇಟ್ಬಿಟ್ಟು ಫೋಟೋಗಳೆಲ್ಲ ಮುಂದಕ್ಕೆ ಇಟ್ಕೊಂಡು ಈ ಥರ ದೇವರು ದೀಪಗಳು ಕಳಸ ಎಲ್ಲ ಮುಂದಕ್ಕೆ ಇಟ್ಕೊಂಡು ಮಾಡ್ತಾಯಿದ್ದೀನಿ ಪೂಜೆನ. ಅಂದರೆ ಲಕ್ಷ್ಮೀ ಪತ್ರೆ ಕಿತ್ಕೊಬಂದೆ ಸ್ವಲ್ಪ, ಅಂದರೆ ನಾಳೆ ಶುಕ್ರವಾರ ಬೇರೆ ಅಂದ್ಬಿಟ್ಟು ಅದನ್ನು ಕಿತ್ಕೊಂಬಂದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಳ್ಸಕ್ಕೆ ಒಂದು ಸ್ವಲ್ಪ ಮಡಗಿದ್ದೀನಿ ಕನಕಾಂಬ್ರಿ ಹೂವು, ನಾನೊಂದು ಸ್ವಲ್ಪ ಮುಡ್ಕೊಂಡಿದ್ದೀನಿ. ನನಗೆ ಕನಕಾಂಬ್ರಿ ಹೂವು ಅಂದರೆ ತುಂಬ ಇಷ್ಟ. ಹುಡುಗಿ ತಂದು ಕೊಡೋಳಲ್ವ, ಅಲ್ಲಿ ಮಾಡ್ತಿದ್ದೆ. ನಾವು ಅದಕ್ಕಾಗಿ ನಾವು ಹಂಗಾಗಿ ನಾವು ಗುರುವಾರ ಮಾಡ್ತಾಯಿರೋದು ವರ್ಷದಿಂದಲೇ. ಯಾಕಂದರೆ ನಾವು ಇರೋದು ಹೇಳ್ಬೇಕು, ನಾವೇನು ಸುಳ್ಳು ಹೇಳೋದಲ್ಲ. ಒಂದು ವರ್ಷದಿಂದ ಈಚೆಗೆ ನಾನು ಗುರು ಗುರುವಾರ ವಾರ ಮಾಡ್ತಾಯಿರೋದು. ಫಸ್ಟೆಲ್ಲ ನಾವು ಮಾಡ್ತಿರಲಿಲ್ಲ, ಗೊತ್ತಿದ್ದರೂ ನಾವೇನು ಮಾಡ್ತಿರಲಿಲ್ಲ. ಹಾಗಾಗಿ ಇಲ್ಲಿಗೆ ಬಂದಮೇಲೆ ನಾನು ಗುರು ಗುರುವಾರ ವಾರ ಮಾಡೋದು. ಜಾಸ್ತಿ ಶುಕ್ರವಾರ ಶನಿವಾರ ಅಂದರೆ ನಮ್ಮ ಮನೆ ದೇವರವರ ಆಂಜನೇಯ ಶನಿ ಶನಿವಾರ ಮಾಡ್ತಿದ್ದೆ. ಶುಕ್ರವಾರ ನಮ್ಮದು ಹೆಣ್ಣು ದೇವರೈತೆ ತಾಯಿ ಮುದ್ದಮ್ಮ ಅಂತ, ಆಯಮ್ಮನಿಗೆ ಶುಕ್ರವಾರ ಮಾಡ್ತಿದ್ದೆ. ಹಂಗೆ ಚಾಮುಂಡೇಶ್ವರಿ ವಾರನೂ ಐತಲ್ವ, ಅದಕ್ಕೋಸ್ಕರ ಶುಕ್ರವಾರ ಮಾಡ್ತಿದ್ದೆ. ಜಾಸ್ತಿ ನಂಬ್ತೀನಿ ನಾನು ಚಾಮುಂಡೇಶ್ವರಿನ. ಅಲ್ಲಿರೋವರೆಗೂ ಜಲ್ದಿಗಿರಮ್ಗೆ ಹೋಗ್ತಿದ್ದೆ. ಜಲ್ದಿಗಿರಮ್ಮ ಅಂತ ದೇವರೈತೆ ಯಲ್ಲಾಪುರದಲ್ಲಿ. ನಂದೊಂದು ವೀಡಿಯೋದಲ್ಲಿದೆ, ನಾನೊಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ಇದೆ. ಆಯಮ್ಮನ ದೇವಸ್ಥಾನ ಎಲ್ಲ ತೋರಿಸಿದ್ದೀನಿ, ನೋಡ್ಕೊಳ್ಳಿ ಬೇಕಾದ್ರೆ ನನ್ನ ವೀಡಿಯೋ ಇದೆ ಒಂದು. ಹಂಗಾಗಿ ನಾನು ಇವಾಗ ಮಾಡೋದು. ನಾಳೆ ಶುಕ್ರವಾರ ಬೇರೆ, ನಾಳೆಗೂ ಮಾಡಬೇಕು. ಇವತ್ತು ದೇವರೇಂದ್ರಗೂ ತೇರು ಬೇರೆ, ಅದಕ್ಕೆಲ್ಲ ನೀಟಾಗೆಲ್ಲ ರೆಡಿ ಮಾಡಿ ಮಾಡ್ತಾಯಿದ್ದೀನಿ. ದೇವರೇಂದ್ರಗೂ ತೇರು ನಾವು ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಜನ ರಶ್ ಇರ್ತಾರೆ. ಹಂಗಾಗಿ ದೇವ್ರು ಹೋಗ್ಬೇಕು ಅಂದ್ಕೊಂಡಿದ್ದೆ ವಾರದಿಂದ, ಆಗಲಿಲ್ಲ ಹೋಗೋಕ್ಕೆ. ಅಂದರೆ ಸಿಕ್ಕಾಪಟ್ಟೆ ರಶ್ಶು, ದೇವರೇಂದ್ರಗೂ ಜಾತ್ರೆಗೆ ಹೋಗೋಕ್ಕಾಗಲ್ಲ. ಅದಕ್ಕೆ ಮನೆಯಲ್ಲೇ ಕೈ ಮುಗಿದು ಸುಮ್ಮನೆ ಆಗ್ಬಿಡೋದು. ನಾವು ರಶ್ಶಲ್ಲೆಲ್ಲ ಹೋಗೋಕ್ಕಾಗಲ್ಲ ಬಿಡಿ. ಫ್ರೀ ಇದ್ದಾಗ ಹೋಗ್ಬಿಟ್ಟು ದೇವ್ರನ್ನೆಲ್ಲ ನೀಟಾಗಿ ನೋಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಬರ್ಬೋದು. ಜ ರಶ್ಶಲ್ಲಿ ಹೋದರೆ ಅಲ್ಲಿ ಪೂಜೆ ಮಾಡ್ಸೋಕ್ಕೂ ಆಗಲ್ಲ, ಏನಿಲ್ಲ, ಜನ ಸಿಕ್ಕಾಪಟ್ಟೆ ರಶ್ಶು. ಹಂಗಾಗಿ ನಾವು ಹೋಗೋಕ್ಕಾಗಲಿಲ್ಲ. ಇವತ್ತು ದೇವರೇಂದ್ರಗೂ ಜಾತ್ರೆ ಬೇರೆ ಗುರುವಾರ, ಅದಕ್ಕೆ ನಾನೇ ಇವತ್ತೆಲ್ಲ ನಿಧಾನ ಕೂತ್ಕೊಂಡು ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಪೂಜೆನ.
ಯಾವುದಂತಕ್ಕೂ ನಾನೇ ಎದ್ದೊಳ್ಬೇಕು, ಕೂತ್ಕೋಬೇಕು. ನನ್ನ ಮಗ ಅಂತೂ ಮನೇಲಿದ್ದರೂ ಪೂಜೆ ಮಾಡಲ್ಲ ಅವನು, ನಾನೇ ಮಾಡಬೇಕೆಲ್ಲ. ಅವ್ನು ಯಾವಾಗ ಕಲಿತಾನೋ ಗೊತ್ತಿಲ್ಲ. ಗಂಡು ಮಕ್ಕಳೇ ಹಂಗೆ, ಅವ್ರಿಗೇನು ಒಬ್ಬೊಬ್ಬರು ಮಕ್ಕಳು ಕಲಿತಾರೆ, ಒಬ್ಬೊಬ್ರು ಮಕ್ಕಳು ಕಲಿಯಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಗಂಡು ಮಕ್ಳುಗಳು, ಏನೂ ಮಾಡೋಕ್ಕಲ್ಲ. ಅಂದರೆ ಇಲ್ಲಿ ಎಲ್ಲ ಸಪ್ಲೈ ಎಲ್ಲನೂ ಎಲ್ಪ್ ಮಾಡ್ತಾನೆ, ಎಲ್ಲ ಮಾಡ್ತಾನೆ, ಆದರೂ ಪೂಜೆ ಮಾಡೋಕ್ಕೆ ಹೋಗಲ್ಲ ಅವನು. ಕಲ್ತ್ಕ ಕಲಿಯಲ್ಲ, ಏನು ಮಾಡೋದು. ಮುಂದೆ ಅವರೇ ಕಲ್ತ್ಕೊಂತಾರೆ, ಅವ್ರಿಗೆ ಅವ್ರಿಗೆ ಬುದ್ಧಿ ಚೆನ್ನಾಗಿ ಬಂದು ಅವ್ರು ಕಲ್ತರು ಕಲಿಬೋದು, ಹೇಳೋಕ್ಕಾಗಲ್ಲ. ನಾವೇನು ಪೂಜೆ ಮಾಡ್ತೀವಿ ಮನೇಲಿ ಅಂದರೆ ನಮ್ಮ ಮಕ್ಕಳು ನಮ್ಮನ್ನು ನೋಡಿ, ನಾವು ಪೂಜೆ ಮಾಡೋದನ್ನೆಲ್ಲ ನೋಡಿ ಕಲೀಲಿ ಅಂತ ನಾವು ಪೂಜೆ ಮಾಡ್ತಿರ್ತೀವಲ್ವ, ಅದನ್ನೆಲ್ಲ ನೋಡಿ ಕಲಿತಾರೆ ಅಂತ ಮಾಡ್ತೀವಿ. ಅವ್ರು ಯಾವತ್ತು ಕಲಿತಾರೋ ಗೊತ್ತಿಲ್ಲ. ನೋಡಿ, ನನಗೆ ಒತ್ತಿನ ಯಲ್ಲಾಪುರದಲ್ಲಿದ್ದಾಗ ಒಂದು ಅಜ್ಜಿ ಕೊಟ್ಟಿದ್ದರು, ಅದನ್ನು ಆ ಥರ ಎಲ್ಲ ಸೋಸಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ನಾನು ಮನೇಲಿ ಈ ಥರ ಬತ್ತಿ ಎಲ್ಲ ಒಸ್ಕೊಳ್ಳೋದು, ಈ ಥರ ಎಲ್ಲ ಸೋಸಿ ರೆಡಿ ಮಾಡ್ಕೊಂಡು ಬತ್ತಿ ಬತ್ತಿ ಎಲ್ಲ ಒಸ್ದು ಇಟ್ಕೊತೀನಿ ನಾನು ಮನೇಲೇ. ಮನೇಲೇ ಬತ್ತಿ ಒಸ್ದು ನಾನು ದೀಪಕ್ಕೆ ಹಾಕ್ತೀನಿ, ರೆಡಿ ಬತ್ತಿ ತರಲ್ಲ. ಯಾಕಂದರೆ ರೆಡಿ ಬತ್ತಿ ತಂದರೆ ಚೆನ್ನಾಗಿರಲ್ಲ, ಅದು ಅಂಗಡೀಲಿ ಸಿಗೋ ಬತ್ತಿ ಚೆನ್ನಾಗಿರಲ್ಲ, ಒಂಥರ ಇರುತ್ತದು. ಇನ್ನೇನು ಮಾಡ್ತಾರೆ ಕೆಲವು ಜನಗಳು, ಅದು ನಾನು ಫಸ್ಟೆಲ್ಲ ಅದನ್ನೇ ಹಾಕ್ತಿದ್ದೆ. ಅಜ್ಜಿ ಹತ್ತಿ ಕೊಟ್ಟ ಮೇಲೆ ಇವಾಗ ಮನೇಲಿ ಬತ್ತಿ ಒಸ್ಕೊಂತೀನಿ ನಾನು. ಫಸ್ಟೆಲ್ಲ ನಾನು ಅದನ್ನೇ ಹಾಕ್ತಿದ್ದೆ, ಇವಾಗ ಏನು ಮಾಡೋಕ್ಕಾಗಲ್ಲ, ರೆಡಿ ಸಿಗುತ್ತಲ್ವ, ಒಸೆಯೋರು ಇನ್ಯಾರು ಅಂತ ತಗೊಂಡೋಗಿ ಹಾಕ್ತಾರೆ. ಅದು ಅಂದರೆ ಉರಿಯುತ್ತೆ, ಉರಿತಾ ಉರಿತಾ ಒಂಥರ ಅದು ಯಾಕೋ ಸರಿಗೆ ಉರಿಯಲ್ಲ, ನನಗಿಷ್ಟ ಆಗ್ತಿರಲಿಲ್ಲ ಅದು. ಹಂಗಾಗಿ ಈ ಥರ ಬತ್ತಿ ಒಸ್ದ್ಬಿಟ್ಟು ನಾನು ನಾನು ಈ ಥರ ಎಲ್ಲ ರೆಡಿ ಮಾಡ್ಕೊಂಡು, ಅಂದರೆ ಇದು ನಮ್ಮಮ್ಮ ತೋರಿಸ್ಕೊಟ್ಟಿತ್ತು ನನಗೆ ಈ ಥರ ಮರದ ಮೇಲೆ ಒಸೆಯೋದನ್ನ. ನಮಗೆ ಗೊತ್ತಿರಲಿಲ್ಲ. ನಾವು ಹುಡುಗರಲ್ಲಿ ನಮ್ಮಮ್ಮ ಯಾವ್ದಾನ ಹಬ್ಬದಲ್ಲಿ ಬತ್ತಿ ಒಸಿಬೇಕು ದೀಪಗಳಿಗೆಲ್ಲ ಹಬ್ಬ ಮಾಡಿದಾಗ ಮತ್ತು ಜಾತ್ರೆಗಳಲ್ಲಿ ಅಂದರೆ ಈ ಥರ ನಮ್ಮಮ್ಮ ಮರದ ಮೇಲೆ ಬತ್ತಿ ಒಸ್ಕೊಡೋರು, ನೋಡ್ಕೊಂಡಿದ್ದೆ ನಾನು. ನಮ್ಮಮ್ಮನ ಥರನೇ ಒಸಿತಿ ಒಸಿತೀನಿ ನಾನು, ನಾವು ಮರದ ಮೇಲೆ ಒಸಿತಾ ಇದ್ದಿದ್ದು ನಮ್ಮಮ್ಮ. ಹಾಗಾಗಿ ನಾವು ಮರದ ಮೇಲೆ ಒಸ್ತಿರೋದು. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡೆ, ಬತ್ತಿನ ಒಸ್ಕೊಂಡೆಲ್ಲ ಈಗ ದೀಪಕ್ಕೆ ಹಾಕಬೇಕು. ಪೂಜೆ ಮಾಡೋದ್ರಾಗೆ ನಾನೊಂದು ಸ್ವಲ್ಪ ನಿಧಾನ, ನನಗೆ ಬೇಗ ಬೇಗ ಪೂಜೆ ಮಾಡೋಕ್ಕಾಗಲ್ಲ. ಯಾಕಂದರೆ ದೇವಸ್ಥಾನ ಎಲ್ಲೇ ಆಗಲಿ ನಮ್ಮ ಮನೆಯಲ್ಲೇ ಆಗಲಿ ಪೂಜೆ ಮಾಡ್ಬೇಕು, ಸ್ವಲ್ಪ ನಿಧಾನಕ್ಕೆ ಮಾಡಬೇಕು. ನಾನು ಕೆಲ್ಸಗಳಿಗೆಲ್ಲ ಹೋಗ್ಬೇಕಾದ್ರೆ ಬೇಗ ಬೇಗ ಮಾಡಿಬಿಡ್ತಿದ್ದೆ. ಅಂದರೆ ಬೇಗ ಎದ್ದು ಮಾಡೋಕ್ಕೂ ಆಗಲ್ಲ, ಆದರೂ ಒಂದು ಟೈಮ್ ಆಗಿಬಿಡುತ್ತೆ. ನೋಡಿ, ಈ ಥರ ಮನೇಲಿದ್ದರೆ ನಿಧಾನಕ್ಕೆ ಮಾಡ್ಬೋದು. ಎಲ್ಲನ ಹೊರ್ಗಡೆ ಕೆಲ್ಸಕ್ಕೆ ಹೋಗೋರು ಪಾಪ ನೈಟೆಲ್ಲ ಎದ್ದು ಮಾಡ್ಕೋಬೇಕು. ನಾನು ಮಾಡಿದ್ದೀನಿ ಅದೆಲ್ಲ, ಆದರೆ ಇವಾಗ ಮನೇಲಿದ್ದೀನಲ್ವ, ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಫ್ರೀಯಾಗಿದ್ದೀನಿ. ಇವಾಗ ನಿಧಾನಕ್ಕೆ ಮಾಡ್ತಾಯಿದ್ದೀನಿ ಪೂಜೆ ಎಲ್ಲ. ನಾಳೆನೂ ಮಾಡಬೇಕು, ಶುಕ್ರವಾರ. ನಾವು ಎರಡು ಸಲ ಮಂತ್ರಾಲಯಕ್ಕೆ ಹೋಗಿದ್ದೀವಿ. ಇನ್ನೊಂದು ಸಲ ಯಾವಾಗ ಹೋಗೋಕ್ಕೆ ಯೋಗ ಸಿಗುತ್ತೋ ಗೊತ್ತಿಲ್ಲ, ನೋಡೋಣ ಮಂತ್ರಾಲಯಕ್ಕೆ ಹೋಗೋ ಯೋಗ ಯಾವಾಗ ಸಿಗುತ್ತೆ ಅಂತ.
ಮೂರು ಸತಿ ಹೋಗಿ ಬರಬೇಕು ಅಂತಾರೆ ಒಬ್ಬೊಬ್ಬರು. ನಮಗೆ ಮೂರು ಸತಿ ಹೋಗೋ ಸತಿ ಎರಡು ಸತಿ ಹೋಗಿದ್ದೀವಿ, ಇನ್ನೊಂದು ಸತಿ ಹೋಗೋ ಯೋಗ ಯಾವಾಗ ಬರುತ್ತೋ ಗೊತ್ತಿಲ್ಲ. ಇಲ್ಲಿ ಇನ್ನೊಂದು ವೀಳ್ಯದೆಲೆ ಸಿಗಲ್ಲ. ಆಮೇಲೆ ವೀಳ್ಯದೆಲೆ ಅಂಗಡೀಲಿ ಕಳಸಕ್ಕೆ ವೀಳ್ಯದೆಲೆ ಬೇಕಾಗಿತ್ತು, ವೀಳ್ಯದೆಲೆ ಸಿಗಲಿಲ್ಲ. ಅದಕ್ಕೆ ಇಲ್ಲ ವೀಳ್ಯದೆಲೆ ಕೇಳಿದ್ರೆ ಕೊಡಲ್ಲ. ಅಂದರೆ ಕೊಡ್ತಾರೆ, ಏನು ಗೊತ್ತಾ, ಎಲ್ಲ ಬಲ್ತೋಗಿರುತ್ತೆ, ಹರಿದೋಗಿರುತ್ತೆ ವೀಳ್ಯದೆಲೆ. ಆಮೇಲೆ ಇಂಗುಡ್ಸ್ ಕೊಡಲ್ಲ ಈ ಕಡೆ. ಆಮೇಲೆ ಮಾವಿನ ಸೊಪ್ಪು ಸಿಗಲ್ಲ ಇಲ್ಲಿ. ಯಲ್ಲಾಪುರದಲ್ಲಿದ್ದ ಮಾವಿನ ಸೊಪ್ಪು ಸಿಗೋದು ಮತ್ತು ವೀಳ್ಯದೆಲೆನೂ ಸಿಗೋದು. ವೀಳ್ಯದೆಲೆ ಇಲ್ಲಾಂದ್ರೆ ದಾಸವಾಳದ ಎಲೆ ಚೆನ್ನಾಗಿರೋದು ಸಿಗೋದು. ಇಲ್ಲೊಂದು ದಾಸವಾಳದ ಗಿಡನೂ ಇಲ್ಲ. ಆಮೇಲೆ ಮಾವಿನ ಸೊಪ್ಪು ಸಿಗಲ್ಲ ಈ ಕಡೆ ನಾವಿರೋ ಕಡೆ. ಆಮೇಲೆ ವೀಳ್ಯದೆಲೆನೂ ಅಂಗಡೀಲಿ ಕೇಳೋಕೆ ಹೋದರೆ ಚೆನ್ನಾಗಿರೋ ವೀಳ್ಯದೆಲೆ ಕೊಡಲ್ಲ, ಎಲ್ಲ ಬಲ್ತೋಗಿರ್ತೈತಿ ವೀಳ್ಯದೆಲೆಗಳು, ಅವೆಲ್ಲ ಹರ್ದೋಗಿರ್ತೈತೆ. ಆ ಥರದ್ದೆಲ್ಲ ಹರ್ದೋಗಿರೋದೆಲ್ಲ ತಂದಿಡಬಾರ್ದಲ್ವ, ಅದಕ್ಕೆ ನಾನು ವೀಳ್ಯದೆಲೆ ತಂದಿಲ್ಲ. ನಮ್ಮ ಓನರು ಒಂದು ಸಣ್ಣದೊಂದು ದಾಸವಾಳದ ಎಲೆ, ದಾಸವಾಳದ ಗಿಡ ಹಾಕಿದ್ರು. ಅಲ್ಲಿ ಚಿಕ್ಕ ಚಿಕ್ಕದಾಗಿ ಎಳೆ ಎಳೆದು ಒಂದು ಐದು ಎಲೆ ಕಿತ್ಕೊಂಬಂದಿದ್ದೀನಿ ದಾಸವಾಳದ ಎಲೆ. ಇಲ್ಲ ವೀಳ್ಯದೆಲೆ ಇಡಬೇಕು, ಇಲ್ಲ ಮಾವಿನ ಸೊಪ್ಪು, ಇಲ್ಲ ದಾಸವಾಳದ ಹೂವಿಂದ ಎಲೆ ಅಷ್ಟು ಇಡಬೇಕು. ನಾನು ಅದು ಸಿಗ್ದಿಲ್ಲದಕ್ಕೆ ಇನ್ನೇನು ಮಾಡೋದು, ಅದೇ ಎಲೆ ಇಕ್ತೀನಿ ಇವಾಗ. ಬೇಗ ಬೇಗ ಆಗೋದೇ ಇಲ್ಲ ಕೆಲಸ, ಮುಗಿಯೋದೇ ಇಲ್ಲ. ಅಂದರೆ ಎಲ್ಲದಕ್ಕೂ ಒಬ್ಬಳೇ ಆ ಕಡೆ ಈ ಕಡೆ ಹೋಗೋದು ಬರೋದು ಎಲ್ಲ ಒಬ್ಬಳೇ ಮಾಡಬೇಕು. ಏನಿಲ್ಲ ಅಂದರೂ ಅಂಗ್ಡಿಗೆ ಓಡೋಗಬೇಕು, ಅಂಗ್ಡಿಗೆ ತರಬೇಕು, ನೀರಿಲ್ಲ ಅಂದರೆ ನೀರಿಗೆ ಹೋಗಬೇಕು, ಎಲ್ಲ ಒಂದು ಒಬ್ಬಳು ಎರಡು ಕೈಯಲ್ಲೇ ಎಷ್ಟು ಕೆಲಸ ಅಂತ ನಾನು ಮಾಡೋದು. ನನ್ನ ಮಗ ಅಂತೂ ಏನೂ ಮಾಡಿಕೊಡಲ್ಲ. ಅವ್ನು ಮನೆಗಿದ್ರು ಬರೀ ಮೊಬೈಲ್ ನೋಡೋದೇ, ಕೆಲ್ಸಕ್ಕೆ ಹೋಗ್ತಾನೆ. ಈಗಂತೂ ಕೆಲ್ಸಕ್ಕೆ ಹೋಗಕ್ಕೆ ನಿಂತ ಮೇಲೆ ಏನು ಕೆಲಸನೇ ಮಾಡ್ದಂಗೆ ಆಗೋಗ್ಬಿಟ್ಟವ್ನು ಅವ್ನು ಮನೇಲಿ. ಏನು ಮಾಡೋಲ್ಲ, ಕಾಲು ನೋವು ಕಾಲು ನೋವು ಅಂತ ಏನು ಕೆಲಸನೂ ಮಾಡ ಹಂಗೂ ಸೈಕಲಲ್ಲಿ ಹೋಗ್ತಾನೆ, ಸೈಕಲ್ ಕೊಡ್ಸಿದ್ದೀವಿ ಮೊನ್ನೆ. ಆದ್ರೂನು ಕಾಲು ನೋವು ಕಾಲು ನೋವು ಅಂತ ಏನು ಕೆಲಸ ಮಾಡೋಲ್ಲ. ನಾನು ಇನ್ನೇನು ಮಾಡೋದು, ನಾನೇ ಮಾಡ್ಕೊತೀನಿ, ಏನೂ ಮಾಡೋಕ್ಕಾಗಲ್ಲ. ಮಕ್ಕಳು ಮಾಡೋಲ್ಲ, ನಾವು ಬಿಡ, ನಾವು ಇನ್ನೇನು ಮಾಡೋದು. ಅದಕ್ಕೆ ಅವನಿದ್ದಾಗ ನಾನು ಅವನಿದ್ದಾಗ ಇದ್ದಾಗಲೂ ಅಷ್ಟೇ ಏನೂ ಮಾಡಿಕೊಡಲ್ಲ. ಒಂದು ಅಂಗ್ಡಿಗೆ ಹೋಗಿ ಒಂದು ವೀಳ್ಯದೆಲೆ ತ ಒಂದು ಏನಾದರೂ ಒಂದು ತಗೊಂಬಾರಪ್ಪ ಅಂದರೂ ಅಯ್ಯೋ ನಂಗೆ ಕಾಲು ನೋಯ್ತೈತಮ್ಮ ನಾನು ಹೋಗಲ್ಲ ಅಂತಾನೆ. ಏನು ಮಾಡೋದು, ನಾನೇ ಹೋಗಬೇಕು, ನಾನೇ ಎಲ್ಲ ಮಾಡ್ಕೋಬೇಕು. ನಾನು ಎಷ್ಟೊಂದು ಓಡಾಡ್ತಾನೆ ಇರ್ತೀನಿ, ಕೆಳಕ್ಕೂ ಮ್ಯಾಲಕ್ಕೂ ಎಷ್ಟು ಸತಿ ಓಡಾಡ್ತಿರ್ತೀನೋ. ಬೆಳಗ್ಗೆ ಬಟ್ಟೆ ಒಂದು ಸ್ವಲ್ಪ ರಗ್ಗುಗಳೆಲ್ಲ ಸ್ವಲ್ಪ ರಗ್ಗುಗಳು ಜಾಸ್ತಿ ಇದ್ದವು, ಒಗ್ದಾಕಿದ್ದೀನಿ, ಸ್ವಲ್ಪ ಒಗ್ದಿದ್ದೀನಿ, ಇನ್ನೊಂದು ಸ್ವಲ್ಪ ಅವೇ ರಗ್ಗುಗಳು ಒಗೆಯವು. ಒಂದೆರಡೋ ಮೂರೋ ಒಗ್ದಿದ್ದೀನಿ, ಇನ್ನೊಂದು ಎರಡು ಐತೆ ಒಗೆಯೋದು ರಗ್ಗು, ಒಗಿಬೇಕು. ರಗ್ಗೆಲ್ಲ ಒಗೆದ್ನಲ್ಲ, ಸ್ವಲ್ಪ ಕೈಯೆಲ್ಲ ನೋವು ಬರ್ತವೆ. ಅಂದರೆ ಎರಡು ಮನೆ ಕೆಲಸ ಈಗ ಬಿಟ್ಟಿದ್ದೀನಲ್ವ, ಹಂಗಾಗಿ ಸ್ವಲ್ಪ ಮಾಡ್ಕೋಬೋದು ಮನೆ ಕೆಲಸ. ಒಂದು ಮನೆ ಕೆಲಸ ಅಲ್ವ, ಆರಾಮಾಗಿ ಮಾಡ್ತೀನಿ ಇವಾಗ ಮನೆ ಕೆಲಸ ಎಲ್ಲ. ಫಸ್ಟೆಲ್ಲ ಮಾಡೋ ಅಂದರೆ ಎರಡು ಮನೆ ಕೆಲಸ ಮಾಡುವಾಗ ನನಗೆ ಅಲ್ಲಿ ಮನೆ ಕೆಲಸ ಮಾಡಿ ಬರುವಲ್ಲೇ ಸಾಕಾಗಿರೋದು, ಮನೇಲೇನು ಮಾಡೋಕ್ಕಾಗ್ತಿರ್ಲಿಲ್ಲ. ಈಗ ಪರವಾಗಿಲ್ಲ, ಸ್ವಲ್ಪ ಮನೆಗೆ ಮಾಡ್ಕೊತೀನಿ. ಈಗ ಬಿಟ್ಟಿದ್ದೀನಿ ಒಂದೇ ಮನೆ ಕೆಲಸ ಸಾಕಪ್ಪ ಅಂತ. ನಾವು ಮನೆ ಕೆಲಸ ಮಾಡಿ ಏನು ಬಿಲ್ಡಿಂಗ್ ಕಟ್ಸಲ್ಲ, ಆದರೂ ಏನೋ ನಮ್ಮ ಹೊಟ್ಟೆ ಪಾಡ್ಗಾದರೂ ನಾವು ಮಾಡಿ ದುಡ್ಕೊಂಡು ತಿನ್ನಬೇಕು ಅಂತ ಮಾಡ್ತೀವಿ ಅಷ್ಟು ಬಿಟ್ಟರೆ ಅದೊಂದು ವೀಡಿಯೋ ಮಾಡಿ ಹಾಕಿದ್ದೀನಿ ಆವಾಗಲೇ, ಅದ್ರ ಬಗ್ಗೆ ನಾನು ಇನ್ನೇನು ಹೆಚ್ಚಿಗೆ ಹೇಳಲ್ಲ. ಅದಕ್ಕೆ ಕೈ ನೋವು ಇವಾಗಿಲ್ಲ, ಸ್ವಲ್ಪ ಕೈ ನೋವೆಲ್ಲ ಕಮ್ಮಿ ಆಗೈತೆ ಇವಾಗ ನನಗೆ. ಫಸ್ಟೆಲ್ಲ ಕೈ ಎತ್ತಕ್ಕೆ ಆಗ್ತಿರ್ಲಿಲ್ಲ. ನೋಡಿ, ಚಿಕ್ಕ ಚಿಕ್ಕ ಎಲೆನ ಇಡಬೇಕು ನಾನು ಇವಾಗ ಕಳಸಕ್ಕೆ. ಇದೆ ಚಿಕ್ಕ ಎಲೆ, ದಾಸವಾಳದ ಎಲೆ. ನಮ್ಮ ಮನೇಲಿ ಪೂಜೆ ಮಾಡಿದ್ರೆ ನನಗೆ ಪೂಜೆ ಮಾ ಪೂಜೆಗೆಲ್ಲ ಜೋಡಿಸಿ ಫೋಟೋ ಎಲ್ಲ ಪೂಜೆ ಮಾಡಿ ದೀಪ ಹಚ್ಚಿದ್ರೆ ಏನು ಖುಷಿನೋ, ನಂಗೆ ಅದೇ ಒಂದು ಖುಷಿ. ನಮ್ಮ ಮನೇಲಿ ಪೂಜೆ ಮಾಡ್ತಿದ್ರೆ ನಂಗೆ ಅದೇ ಒಂದು ಖುಷಿ. ನಾನು ವರಮಹಾಲಕ್ಷ್ಮಿ ಹಬ್ಬ ವರ್ಲ ವರಮಹಾಲಕ್ಷ್ಮಿ ಕುಂಡ್ರಿಸ್ತಿದ್ದೆ ಯಲ್ಲಾಪುರದಲ್ಲಿದ್ದಾಗ. ಅಲ್ಲೂ ಅಷ್ಟೇ, ನಾನು ನೈಟೆಲ್ಲ ಮಲಗ್ತಾನೆ ಇರಲಿಲ್ಲ, ನೈಟೆಲ್ಲ ಮಾಡ್ಕೊಂಬಿಡ್ತಿದ್ದೆ. ಅಂದರೆ ಒಬ್ಬಳೇ ಮಾಡಬೇಕಲ್ವ, ಎಲ್ಲಿ ಮಾರ್ಕೆಟ್ಗೆ ಹೋಗಿ ಬಂದು ಎಲ್ಲ ನಾನು ಒಬ್ಬಳೇ ಮಾಡ್ಕೊತಿದ್ದೆ. ಯಾರೂ ಎಲ್ಪ್ ಮಾಡ್ತಿರಲಿಲ್ಲ ನನಗೆ. ನನ್ನ ಮಕ್ಕಳು ಸಹ ನನ್ನ ನನ್ನ ಮಗನೂ ಸಹ ನಂಗೆ ಎಲ್ಪ್ ಮಾಡ್ತಿರಲಿಲ್ಲ. ಹಾಗಾಗಿ ನನ್ಗೆ ಯಾರೂ ಎಲ್ಪ್ ಮಾಡ್ತಿರಲಿಲ್ಲ, ಎಲ್ಲ ನಾನು ಒಬ್ಬಳೇ ಓಡಾಡಿ ಮಾಡಿಬಿಡ್ತಿದ್ದೆ. ಅಂದರೆ ನೈಟೆಲ್ಲ ಮಲಗ್ತಿರಲಿಲ್ಲ, ಒರೆಸೋದು ಗುಡಿಸೋದು ಎಲ್ಲ ಪ್ರತಿಯೊಂದು ಹೆಂಗೆ ಮಾಡ್ತಿದ್ದೆ ಅಂದರೆ ಅವೆಲ್ಲ ವೀಡಿಯೋಸ್ ಇಲ್ಲ ಇವಾಗ ನನ್ನ ಹತ್ರ, ಅವೆಲ್ಲ ಫೋಟೋಗಳಿಲ್ಲ ಇವಾಗ. ಅಂದರೆ ನನ್ನ ಮೊಬೈಲಲ್ಲಿ ಇದ್ದವು ಫೋಟೋಗಳೆಲ್ಲ. ನಾನು ಯೂಟ್ಯೂಬ್ ಚಾನಲ್ಲು ಮಾಡಿದ ಮೇಲೆ ಫೋಟೋಗಳೆಲ್ಲ ಹೊರ್ಟೋದ್ವು. ಯಾಕಂದರೆ ಅವು ಸ್ಟೋರೇಜ್ ಜಾಸ್ತಿ ಬರ್ತೈತೆ ಅಂದ್ಬಿಟ್ಟು ಎಲ್ಲ ಡಿಲೀಟ್ ಮಾಡಿ ಇವಾಗ ಯೂಟ್ಯೂಬ್ ಮಾಡ್ತಾಯಿರೋದು. ಹಂಗಾಗಿ ಫೋಟೋಗಳೊಂದು ಇಲ್ಲ, ಹಾಕೋಕ್ಕಾಗಲ್ಲ. ಅಷ್ಟು ನೀಟಾಗಿ ಮಾಡ್ತಿದ್ದೆ ಎಲ್ಲ. ನೈಟೆಲ್ಲ ಮಲಗ್ತಿರ್ಲಿಲ್ಲ, ಒಬ್ಬಳೇ ಮಾಡ್ಕೊಂಡಿವ್ನಿ ನೈಟೆಲ್ಲನೂ. ನಮ್ಮ ಮನೆ ಪಕ್ಕದವರೆಲ್ಲ ನೈಟೆಲ್ಲ ಮಲ ಬೆಳಗ್ಗೆ ಎದ್ದು ಹೇಳೋರು, ಎಷ್ಟು ನೀಟಾಗೆಲ್ಲ ನೈಟೆಲ್ಲ ನಿದ್ದೆಗೆಟ್ಕೊಂಡು ಮಾಡ್ತೀಯಕ್ಕ ನೀನು ಅಂತ ಅನ್ನೋರು. ಏನೋ ಒಂದು ನನಗೆ ಮಾಡ್ಬೇಕನ್ನೋದೊಂದು ಮಾಡಬೇಕು ಅನ್ನೋದೊಂದು ಅಷ್ಟೇ ಮಾಡೀವ್ನಿ. ನನಗೆ ಪೂಜೆ ಎಲ್ಲ ಮಾಡಬೇಕು ಅಂದರೆ ಸಖತ್ ಇಷ್ಟ. ಯಾಕಂದರೆ ದೇವ್ರಿಗೆಲ್ಲ ನೀಟಾಗಿ ಅಲಂಕಾರ ಎಲ್ಲ ಮಾಡೋದಂದ್ರೆ ಇಷ್ಟ. ಇವಾಗೆಲ್ಲ ಮಾಡಲ್ಲ ನಾನು ವರಮಹಾಲಕ್ಷ್ಮಿ ಪೂಜೆ ಎಲ್ಲ ಮಾಡೋದು ನಿಲ್ಲಿಸಿದ್ದೀನಿ, ಈಗ ಮಾಡಲ್ಲ ಜಾಸ್ತಿ. ಯಾಕಂದರೆ ನಡಿಬೇಕಲ್ವ ಒಂದೇ ಸಮಕ್ಕೆ. ನೋಡಿದ್ದು ಎಲ್ಲ ಕೊನೆ ಕೊನೆನೇ ಕಿತ್ಕೊಬಂದೆ ನಾನು. ಅಲ್ಲಿ ಅವರು ಯಾರೋ ಜೆ ಸಿ ಬಿಲಿ ಕೆಲಸ ಮಾಡ್ತಾಯಿದ್ರು, ಧೂಳೆಲ್ಲ ತುಂಬ್ಕೊಬಿಟ್ಟಿತ್ತು. ಎಲ್ಲ ನೀಟಾಗೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ, ನಾಳೆ ಶುಕ್ರವಾರಕ್ಕೂ ಬೇಕು ಅಂತ. ಇದಿಟ್ಟರೆ ತುಂಬ ಅಂದ್ರೆ ತುಂಬ ಒಳ್ಳೆಯದು. ನಾನು ಲಕ್ಷ್ಮೀ ವಾರ ಇದು, ಶುಕ್ರವಾರ ಇದು ತುಂಬ ಅಂದರೆ ಇದ್ರ ಮುಂದೆ ಇದು ನಾವು ಮುಟ್ಕೊಂಡು ಹೋಗ್ಬೇಕಂತ ಎಲ್ಲಾರು ಹೊರ್ಗಡೆ ಹೋದಾಗ ಇದ್ರ ಇದ್ರ ಹತ್ರ ಹೋಗ್ತೀವಲ್ಲ, ಒಂದು ಎಲೆನಾದ್ರು ಕಿತ್ತು ತಲೆಗೆ ಇಟ್ಕೊಂಡು ಹೋಗ್ಬೇಕಂತೆ ಇದನ್ನು. ಲಕ್ಷ್ಮೀ ಪತ್ರೆ ತುಂಬ ಅಂದ್ರೆ ತುಂಬ ಪವಿತ್ರವಾದ ಪತ್ರೆ ಅದು. ಹೆಣ್ದೇವ್ರಿಗೆಲ್ಲ ಇಷ್ಟ. ನಾನು ಯಾವ್ದಾನ ಹೆಣ್ದೇವ್ರಿಗೆ ಹೋದಾಗ ಇದನ್ನು ತಗೊಂಡೋಗ್ತಿರ್ತೀನಿ. ಇಲ್ಲಿ ಚಾಮುಂಡೇಶ್ವರಿಗೆ ಹೋದಾಗ, ಅಲ್ಲಿ ಜಲ್ಗಿರಮ್ಗೆ ಹೋದಾಗೆಲ್ಲ ಇದನ್ನು ತಗೊಂಡೋಗ್ತಿರ್ತೀನಿ ನನ್ನ ಪತ್ರೆನ. ಹೆಣ್ದೇವ್ರಿಗೆ ತುಂಬ ಇಷ್ಟ ಈ ಪತ್ರೆ. ಸ್ವಲ್ಪ ಹಂಗೆ ಎತ್ತಿಡ್ತೀನಿ ಇದಕ್ಕೆ ನಾಳೆ ಶುಕ್ರವಾರಕ್ಕೆ ಅಂತ.
ನೋಡಿ, ಇದು ಐವತ್ತು ರು ಮೂವತ್ತು ರೂಪಾಯಿ ಮೊಳ, ಐವತ್ತು ರೂಪಾಯಿಗೆ ಎರಡು ಮೊಳ ಅಂತ ಕೊಟ್ಟೋಯ್ತು ಅಮ್ಮ. ಹೂವು ಒಂದು ಸ್ವಲ್ಪ ಮಂದಕ್ಕೆ ಕಟ್ಟಿರ್ತಾರೆ, ಆದರೆ ರೈಟ್ ಜಾಸ್ತಿ. ನನಗೆ ಪೂಜೆ ಮಾಡೋಕೆ ಹೂವು ಇದ್ರೇ. ಇಲ್ಲೇ ಸ್ವಲ್ಪ ನಾನು ಕಮ್ಮಿ ಹೂವು ಹಾಕ್ತಾಯಿರೋದು. ನಾನು ಯಲ್ಲಾಪುರದಾಗಿದ್ದಾಗಂತೂ ಸಖತ್ತು ಹೂವು ಹಾಕ್ತಿದ್ದೆ. ನಂದು ಪೂಜೆ ಎಲ್ಲ ಆಯಿತು. ಈ ಥರ ಮಾಡಿದ್ದೀನಿ ಪೂಜೆ ಸಿಂಪಲ್ಲಾಗಿ. ಈ ಥರ ಇದೆ ನಾನು ಪೂಜೆ ಮಾಡಿರೋದೆಲ್ಲ. ಅದ್ರಾಗ ನಮ್ಮ ಅಪ್ಪು ಅಣ್ಣ ಯಾವಾಗಲೂ ನಗ್ತಾನೆ ಇರ್ತಾರೆ ನಮ್ಮ ಮನೆಯಲ್ಲಿ, ಅವ್ರ ನಗುನೇ ಚೆಂದ. ಧನ್ಯವಾದ.